ನಮಸ್ಕಾರ my dear beautiful angels, welcome to Star Beauty World YouTube channel. ನಾನಿವತ್ತು ನಿಮಗೆ ಒಂದು ವಾಟರ್ ರೆಸಿಸ್ಟೆಂಟ್ ಲಿಪ್ಸ್ಟಿಕ್ ಬಗ್ಗೆ ಹೇಳೋಕೆ ಬಂದಿದ್ದೀನಿ. ನಿಮ್ಮ ಮೇಕಪ್ ಪೌಚಲ್ಲಿ ಬೇಕಾದಷ್ಟು ಲಿಪ್ಸ್ಟಿಕ್ ಇದ್ರೂ ಯಾವ ಲಿಪ್ಸ್ಟಿಕ್ ಕೂಡ ವಾಟರ್ ಪ್ರೂಫ್ ಅಂತ ನಿಮ್ಗೆ ಅನ್ನಿಸ್ತಾ ಇಲ್ವಾ? ಲಾಂಗ್ ಸ್ಟೇ ಇರ್ತಾ ಇಲ್ವಾ? ಅದು ಮ್ಯಾಟ್ ಆಗಿರಲಿ, ಲಿಕ್ವಿಡ್ ಆಗಿರಲಿ, ಮಾಯ್ಶ್ಚರೈಸಿಂಗ್ ಲಿಪ್ಸ್ಟಿಕ್ ಆಗಿರಲಿ, ನೀವೇನಾದರೂ ತಿಂದಾಗ ಏನಾದ್ರು ಕುಡ್ದಾಗ ಆ ಲಿಪ್ಸ್ಟಿಕ್ಕು ಹೊರ್ಟೋಗ್ತಿದೆಯಾ? ಚಿಂತೆ ಬೇಡ. ನಾನು ನನ್ನ ಮೇಕಪ್ ಪೌಚಲ್ಲಿ ತುಂಬ ಅಂದರೆ ತುಂಬ ಲಿಪ್ಸ್ಟಿಕ್ನ ಯೂಸ್ ಮಾಡಿ ಪರ್ಸ್ನಲಿ ನನಗೆ ಯಾವ ಒಂದು ಲಿಪ್ಸ್ಟಿಕ್ಕು ವಾಟರ್ ಪ್ರೂಫ್ ಅಂತ ಅನ್ನಿಸ್ತಾ ಇದೆ, ಯಾವುದು ನಾವು ಏನೇ ತಿಂದ್ರೂ ಏನೇ ಕುಡಿದ್ರೂ ಹೋಗಲ್ಲ, ಲಾಂಗ್ ಸ್ಟೇ ಆಗಿರುತ್ತೆ. ನಾನು ಯೂಸ್ ಮಾಡಿ ನನಗೆ ಅದು ಓಕೆ, ತುಂಬ ಚೆನ್ನಾಗಿದೆ ಅಂತ ಅನಿಸಿದ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ ನೋಡೋಣ ಯಾವುದದು ಅಂತ. ನೀವೇ ನೋಡಿದ್ರಿ ನನ್ನ ಮೇಕಪ್ ಕಿಟ್ಟಲ್ಲಿ ಎಷ್ಟೆಲ್ಲ ಲಿಪ್ಸ್ಟಿಕ್ ಇದೆ ಅಂತ. ಆ್ಯಕ್ಚುಲಾಗಿ ನಾನು ಪರ್ಸ್ನಲ್ ಯೂಸ್ಗೆ ಅಂತ ಯೂಸ್ ಮಾಡೋ ಲಿಪ್ಸ್ಟಿಕ್ಗಳು ತುಂಬಾ ಇದೆ, ಇದಕ್ಕಿಂತ ಜಾಸ್ತಿ. ಅದರಲ್ಲಿ ನಾನು ಪರ್ಫೆಕ್ಟ್ ಆಗಿರೋ ಶೇಡ್ಸು ಮತ್ತು ಯಾವುದು ವಾಟರ್ ಪ್ರೂಫ್ ಲಾಂಗ್ ಲಾಸ್ಟಿಂಗ್ ಬರುತ್ತೆ ಅನ್ನೋದನ್ನ ಕೆಲವೊಂದನ್ನು ಚಾಯ್ಸ್ ಮಾಡಿ ನಾನು ಇದರಲ್ಲಿ ಇಟ್ಕೊಂಡಿದ್ದೀನಿ, ಯಾವ್ದು ಬೆಸ್ಟ್ ಅನಿಸ್ತಿದೆ ನನಗೆ ಅಂಥದ್ದನ್ನ. ಇದರಲ್ಲೂ ಕೂಡ ಯಾವುದು ತುಂಬ ವಾಟರ್ ಪ್ರೂಫ್ ಆಗಿದೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಅದನ್ನು ಮಾತ್ರ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಇವತ್ತು. ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಲಾಂಗ್ ಲಾಸ್ಟಿಂಗ್ ಇರುವಂಥ ಲಿಪ್ಸ್ಟಿಕ್ನ ತೋರಿಸ್ತಾ ಇದ್ದೀನಿ. ನಿಮ್ಮ ಮುಂದೆನೇ ಅದು ವಾಟರ್ ಪ್ರೂಫ್ ಅಲ್ವೋ ಅಂತ ಚೆಕ್ ಮಾಡಿ ಕೂಡ ತೋರಿಸ್ತೀನಿ.
ಲಿಪ್ಸ್ಟಿಕ್ನ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ಲಿಪ್ಸ್ಟಿಕ್ನ ಎರಡು ಶೇಡ್ ಯೂಸ್ ಮಾಡ್ತೀನಿ. ಅಂದರೆ ನಾನು ಲಿಪ್ ಲೈನರ್ ಸಪ್ರೇಟಾಗಿ, ಲಿಪ್ಸ್ಟಿಕ್ ಸಪ್ರೇಟಾಗಿ ಯೂಸ್ ಮಾಡಲ್ಲ. ಲಿಪ್ಸ್ಟಿಕಲ್ಲೇ ಲಿಪ್ ಲೈನರ್ ಕೂಡ ಅಪ್ಲಿಕೇಶನ್ ನಾನು ಮಾಡ್ಕೋತೀನಿ. ಅಂದರೆ ಡಾರ್ಕ್ ಶೇಡಲ್ಲಿ ನಾನು ಲೈನ್ನ ಬರ್ಕೊಂಡು ಆಮೇಲೆ ನಾನು ಲಿಪ್ಸ್ಟಿಕ್ನ ಫಿಲ್ ಮಾಡ್ಕೋತೀನಿ. ಆದರೆ ಇವತ್ತು ನಾನು ಒಂದೇ ಶೇಡಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ರೆಡ್ ಶೇಡು. ಶೇಡ್ ನಂಬರ್ ನಾನು ನಿಮಗೆ ಆಮೇಲೆ ಹೇಳ್ತೀನಿ, ನೀವು ನನಗೆ ಕಮೆಂಟ್ ಮಾಡಿ. ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ, ಈ ಥರ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಯಾವುದೇ ಲಿಪ್ಸ್ಟಿಕ್ನ ನಾವು ಅಪ್ಲಿಕೇಶನ್ ಮಾಡಿ ಎರಡು ನಿಮಿಷ ಅದನ್ನು ನಾವು ಬಿಡಬೇಕು. ಆಮೇಲೆ ಅದು ನಮ್ಮ ಲಿಪ್ ಜೊತೆ ಸೆಟ್ ಆದಮೇಲೆ ಯಾವುದೇ ಕಾರಣಕ್ಕೂ ಅದು ಆಚೆ ಬರಲ್ಲ, ವಾಟರ್ ಪ್ರೂಫ್ ಆಗಿರುತ್ತೆ. ಈ ಥರ ಅಪ್ಲೈ ಮಾಡಿದೆ ನಾನು ಇವತ್ತು. ನನ್ನ ಸ್ಕಿನ್ನಿಗೆ ಏನೂ ಯೂಸ್ ಮಾಡಿಲ್ಲ ಮಾಯ್ಶ್ಚರೈಸರ್ ಬಿಟ್ಟು. ಈ ಒಂದು ಶೇಡ್ ಲಿಪ್ಸ್ಟಿಕ್ನ ನಾವು ನಮ್ಮ ಸ್ಕಿನ್ಗೆ ಯಾವುದೇ ಕ್ರೀಮು, ಫೌಂಡೇಶನು ಏನನ್ನು ಯೂಸ್ ಮಾಡದೆ ಈ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡಿದ್ರೆ ಸಾಕು, ಬ್ರೈಟಾಗಿ ಕಾಣಿಸ್ತೀವಿ. ನೀವೇ ನೋಡ್ತಾ ಇದ್ದೀರಾ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಇದು ನನ್ನ ಫೇವ್ರೆಟ್ ಶೇಡ್ ಕೂಡ ಹೌದು.
ಆ್ಯಕ್ಚುಲಾಗಿ ನನ್ನ ಮೇಕಪ್ ಕಿಟ್ಟಲ್ಲಿರೋ ಲಿಪ್ಸ್ಟಿಕ್ಕಲ್ಲಿ ಇದು ನನ್ನ ಮೋಸ್ಟ್ ಫೇವ್ರೆಟ್ ಶೇಡ್ ಅಂತ ಹೇಳ್ಬೋದು. ಮತ್ತು ಮೋಸ್ಟ್ ಫೇವ್ರೆಟ್ ಬ್ರ್ಯಾಂಡ್ ಲಿಪ್ಸ್ಟಿಕ್ ಕೂಡ ಇದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಅದು ಯಾವ ಶೇಡು, ಎಷ್ಟು ಅದರ ಪ್ರೈಸು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇದು ಲಾಂಗ್ ಲಾಸ್ಟಿಂಗ್ ಇರುತ್ತಾ ಇಲ್ವಾ, ವಾಟರ್ ಪ್ರೂಫಾ ಅಲ್ವಾ ಅಂತ ಚೆಕ್ ಮಾಡೋಣ ಬನ್ನಿ.
ನೋಡಿ, ಒಂದೇ ಒಂದು ಪಿನ್ ಡ್ರಾಪ್ ಅಷ್ಟು ಕೂಡ ಲಿಪ್ಸ್ಟಿಕ್ಕು ಈ ಟಿಶ್ಯೂ ಮೇಲೆ ಬಂದಿಲ್ಲ. ಇವಾಗ ನಾನು ನೀರು ಕುಡಿದು ನೋಡ್ತೀನಿ.
ನೋಡಿದ್ರಲ್ಲ ಲಿಪ್ಸ್ಟಿಕ್ನ, ಇದು ಟೀನ್ ಟೀನ್ ಕಲರ್ ಲೈಫ್ ಅಂತ ನನ್ನ ಫೇವ್ರೆಟ್ ಲಿಪ್ಸ್ಟಿಕ್ಕು. ಇದ್ರ ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ.
Thanks for watching my dear beautiful angels. ಇದೇ ಥರ ಕಂಟೆಂಟ್ ಇರೋ ವೀಡಿಯೋಗಳಿಗಾಗಿ ಸ್ಟಾರ್ ಬ್ಯೂಟಿ ವರ್ಲ್ಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್ ಬಾಯ್.